ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಯುವರಾಜ್ Mahindra Yuvaraj two one five ಅನ್ನೋ ಒಂದು ಸೆಕೆಂಡ್ ಹ್ಯಾಂಡ್ tractor ನ mini tractor ನ ಫುಲ್ ಸೆಟ್ನೊಂದಿಗೆ ಮಾರಾಟಕ್ಕೆ ತೊಗೊಂಬಂದಿದ್ದೀನಿ. ಅತಿ ಕಡಿಮೆ ಬೆಲೆಗಿದೆ ಸ್ನೇಹಿತರೆ, ಯಾರು ಮಿಸ್ ಮಾಡ್ಕೊಳ್ಬೇಡಿ, ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ಇದೇ ರೀತಿ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತಾ ಇರುತ್ತೆ ನಿಮ್ಮ ಮೊಬೈಲ್ಗೆ. ಹಾಗೆ ನಿಮ್ಮ ಹತ್ರನೇ ಇದೇ ರೀತಿ ಸೆಕೆಂಡ್ ಹ್ಯಾಂಡ್ tractor ಗಳು ಏನಾದ್ರು ಮಾರಾಟಕ್ಕಿದ್ರೆ, ಫುಲ್ ಸೆಟ್ ಗಾಡಿಗಳು ಏನಾದ್ರು ಮಾರಾಟಕ್ಕಿದ್ರೆ ನಮ್ಮ ಕೃಷಿ ಪ್ರಗತಿ ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ರು. ಆ ಒಂದು ವಾಟ್ಸಪ್ ನಂಬರ್ಗೆ ನಿಮ್ಮ tractor ನ ಫೋಟೋ ಡೀಟೇಲ್ಸ್ ಎಲ್ಲ ಕಳಿಸ್ಕೊಡಿ. ಇದೇ ರೀತಿ ರೈತರಿಗೆಲ್ಲರಿಗೂ ತಿಳಿಸ್ತೇವೆ, ಬೇಗನೆ ಸೇಲ್ ಆಗೋ ಚಾನ್ಸ್ ಕೂಡ ಇರುತ್ತೆ ನಿಮ್ಮ tractor ಕೂಡ ಅಂತ ಹೇಳ್ತಾ ಇನ್ನು ಲೇಟ್ ಮಾಡ್ದೇ ಈ ಒಂದು tractor ನ ಮಾಹಿತಿ ಬಂದ್ರೆ, ಒಂದು tractor ಬಂದು ಸ್ನೇಹಿತರೆ Mahindra Yuvaraj two one five ಅಂತೇಳಿ ಸ್ನೇಹಿತರೆ. ಮಾಡಲ್ ಬಂದು ಎರಡು ಸಾವಿರದ ಹದಿಮೂರರ ಮಾಡಲ್ ಸ್ನೇಹಿತರೆ, ಟೂ ತೌಸಂಡ್ ತರ್ಟೀನ್ ಮಾಡಲ್ ಸ್ನೇಹಿತರೆ ಈ ಒಂದು tractor. ಇನ್ನು ಓನರ್ ಬಂದು ಸ್ನೇಹಿತರೆ ಫಸ್ಟ್ ಪಾರ್ಟಿ ಆಗಿರ್ತಾರೆ, ತೊಗೊಳ್ಳೋರು ಸೆಕೆಂಡ್ ಆಗ್ತಾರೆ ಸ್ನೇಹಿತರೆ. ಒಂದು ಗಾಡಿಗೆ first party single owner maintenance, ತೊಗೊಳ್ಳೋರೆ second ಆಗ್ತಕ್ಕಂಥದ್ದು ಈ ಒಂದು ಗಾಡಿಗೆ ಸ್ನೇಹಿತರೆ. ಇನ್ನು ಗಾಡಿ ಡುಚಿ ಗಾಡಿ ಜೊತೆಗೆ ಅಟ್ಯಾಚ್ಮೆಂಟ್ಗಳು ಬಂದು ಸ್ನೇಹಿತರೆ ಇಂಜನು ಮಾ ಟೂ ಒನ್ ಫೈವ್ ಗಾಡಿ ಇಂಜನು ಮತ್ತು ಟ್ರಾಲಿ, ಒಂದು ರೂಟ್ರು ಮತ್ತು ಅರ್ಗೋದು ಬಲರಾಮ್ ಮಡಿಕೆ, ಟೋಟಲ್ ಒಂದು ನಾಲ್ಕರಿಂದ ಐದು ಅಟ್ಯಾಚ್ಮೆಂಟ್ಗಳು ಪ್ಲಸ್ ಇಂಜನ್ ಸೇರಿ ಮಾರಾಟಕ್ಕೆ ಇಟ್ಟಿರ್ತಕ್ಕಂಥದ್ದು. ಗಾಡಿ ಬಂದು ಹದಿನೈದು ಎಚ್ ಪಿದು, ಟೈರ್ ಮಾತ್ರ ಗುಡ್ ಕಂಡೀಷನ್ ಇದೆ, ಹಂಡ್ರೆಡ್ ಪರ್ಸೆಂಟ್ವರೆಗೂ ಬ್ಯಾಕ್ ಟೈರ್ಗಳು ಕಂಡೀಷನ್ ಚೆನ್ನಾಗಿದೆ ಸ್ನೇಹಿತರೆ. ಟೈರ್ ಕಂಡೀಷನ್ ಮಾತ್ರ ಸಿಂಗಲ್ ಓನರ್ ಗಾಡಿ ಅಂದ್ರೇ ಕಂಡೀಷನ್ ಚೆನ್ನಾಗಿರುತ್ತೆ ನನಗನ್ಸಿದ ಮಟ್ಟಿಗೆ. ಬಟ್ ಫ್ರಂಟು ಏನು ಮಡ್ಗ ಸಾರಿ ಏನೋ ಬಾನಟ್ ಅಂತ ಏನು ಕರೀತಾರೋ ಅದು ಸ್ವಲ್ಪ ಬೆಂಡಾಗಿದೆ, ಏನಾಗಿದೆ ಅಂತ ಲೊಕೇಶನ್ಗೂ ನೋಡಬೇಕಾಗುತ್ತೆ. ಇನ್ನು ಈ ಒಂದು tractor ನ ರನ್ನಿಂಗ್ ಅವರ್ ಬಂದು ಕೇವಲ ಒಂದು ಸಾವಿರದ ಎಂಟುನೂರ ಐವತ್ತು ಅವರ್ tractor ರನ್ ಆಗಿರ್ತಕ್ಕಂಥ, ಸಾವಿರದ ಎಂಟುನೂರ ಐವತ್ತು ಅವರ್ ಟಾ ರನ್ ಆಗಿರ್ತಕ್ಕಂಥ ಗಾಡಿ. ಲೊಕೇಶನ್ ಬಂದು ಸ್ನೇಹಿತರೆ ಬಿಜಾಪುರ ಜಿಲ್ಲೆ, ಬಿಜಾಪುರ ಜಿಲ್ಲೆ ಕೋಲಾರ ತಾಲೂಕು ಹನುಮಾಪುರ ಅನ್ನೋ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥದ್ದು ಸ್ನೇಹಿತರೆ. ಕೋಲಾರ ತಾಲೂಕು ಹನುಮಾಪುರ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು tractor. ಇನ್ನು ಈ ಒಂದು tractor ನ ಬೆಲೆ ಬಂದು ಸ್ನೇಹಿತರೆ ಓನರ್ ಪ್ರೈಸ್ ಬಂದು ಕೇವಲ ಎರಡು ಲಕ್ಷ ಮೂವತ್ತು ಸಾವಿರ ಹೇಳಿದ್ದಾರೆ ಸ್ನೇಹಿತರೆ. ಎರಡು ಮೂವತ್ತು ಹೇಳಿದ್ರು, ಎರಡು ಅರವತ್ತರ ಮಟ್ಟ ಹೇಳಿದ್ರು. ಬಟ್ ನಾನು ಫೈನಲ್ ಮಾತಾಡೋದಕ್ಕೆ ಎರಡು ಮೂವತ್ತು ಫೈನಲ್ ಮಾಡ್ಕೊಡ್ತೀನಿ ಅಂತ ಓನರ್ ಹೇಳ್ತಿದ್ದಾರೆ. ನೋಡಿ, ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು ಅಥವಾ ಫೈನಲ್ ಆಗ್ಬೋದು, ಅತಿ ಕಡಿಮೆ ಬೆಲೆಗಿದೆ ಅಂತಲೇ ಹೇಳ್ಬೋದು. ನೋಡಿ, ಯಾರಿಗೆ ಇಷ್ಟ ಆಗುತ್ತೋ ಖರೀದಿ ಮಾಡ್ಬೋದು. ಗಾಡಿ ಮತ್ತು ರೇಟ್ ಯಾರಿಗೆ ಇಷ್ಟ ಆಗುತ್ತೋ ಖರೀದಿ ಮಾಡ್ಬೋದು. ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಟ್ಟಿರ್ತೇನೆ ಸ್ನೇಹಿತರೆ. ಯಾರು ಕೂಡ ಒಂದು ಟೈಮ್ ಪಾಸ್ ಕಾಲ್ ಮಾಡಬೇಡಿ, ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ಮಾತ್ರ ಕರೆ ಮಾಡಿ. ಯಾರು ಕೂಡ ಮೋಸ ಹೋಗೋಕೆ ಹೋಗ್ಬೇಡಿ, ನಾವು ಕೂಡ ಒಂದು ರೂಪಾಯಿ ಮೋಸ ಮಾಡೋ ಅವಶ್ಯಕತೆ ಏನಿಲ್ಲ. ನೀವು ಲೊಕೇಶನ್ಗೆ ಹೋಗಿ tractor ನೋಡಿ, tractor ನೋಡ್ಬಿಟ್ಟು ಫೈನಲ್ ಪ್ರೈಸ್ನ ಮಾತಾಡ್ಕೊಳ್ಳಿ. ನೀವು ಏನು ರೇಟ್ ಮಾತಾಡ್ತಾರೋ ಆ ಒಂದು ರೇಟ್ನ ಕೊಟ್ಟು tractor ನ ಖರೀದಿ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಇನ್ನೂ ಒಳ್ಳೊಳ್ಳೆ tractor ಜೊತೆಗೆ ಮತ್ತೆ ಸಿಗ್ತೀನಿ. Thank you friends, thank for watching, bye.